ಯಾವಾಗ ಕೆ ಜಿ ಎಫ್ ಮಾಡ್ತಾರೆ ಫ್ರೀ ಮಾಡ್ತಾರೆ ಫ್ರೀ ಮಾಡ್ತಾರೆ ಅಂತ ಹೇಳಿ ಅದು ಡೈರೆಕ್ಟರ್ ಸರ್ ಒಂದು ಇಂಟ್ ಕೊಟ್ಟಿದ್ದಾರೆ ಮಾಡ್ತೀನಿ ಅಂತ ಪ್ರಶಾಂತ್ ನಿಲ್ ಸರ್ಗೆ ವಿಜಯ್ ಕಿರತ್ನಪುರ್ ಸರ್ಗೆ ಯಶ್ ಸರ್ಗೆಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಸೂಕ್ಷ್ಮತೆ ಬಂದಿದೆ ಪ್ರೊಡ್ಯೂಸರ್ ಸರ್ ಸಿಕ್ಕಾಗ ಅವ್ರು ತಮಾಷೆ ಮಾಡ್ತಾ ಹೇಳಿದ್ರು ಪಾರ್ಟ್ ತ್ರೀಗೆ ರೆಡಿ ಬಿಡಿ ಅಂತ ಕೆ ಜಿ ಎಫ್ ತ್ರೀ ಬರುತ್ತೆ ಅಂತ ಥರ ಸೊ ಕೆ ಜಿ ಎಫ್ ತ್ರೀ ಬರುತ್ತಾ ಸರ್ ಹಿಂಟ್ ಕೊಟ್ಟಿದ್ದು ನಾನಲ್ಲ ಡೈರೆಕ್ಟ್ರು ಡೈರೆಕ್ಟ್ರು ಸರ್ ಹಿಂಟ್ ಕೊಟ್ಟಿದ್ದಾರೆ ಅಂತ ನಾನು ನಿಮ್ಮ ಮನಸ್ಥಿತಿಯಲ್ಲೇ ಇದ್ದೀನಿ ಯಾವಾಗ ಬರುತ್ತೆ ಅಂತ ಅಂದರೆ ನಾನು ಕೂಡ ಅದ್ರಲ್ಲಿ ಆಡಿಯನ್ಸ್ ನೋಡಿ ಸೊ ನಾನು ಕೂಡ ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದ್ದೀನಿ ಯಾವಾಗ ಕೆ ಜಿ ಎಫ್ ಮಾಡ್ತಾರೆ ಫ್ರೀ ಮಾಡ್ತಾರೆ ತ್ರೀ ಮಾಡ್ತಾರೆ ಅಂತ ಹೇಳಿ ಅದು ಪ್ರಚಾಂತ್ ಸರ್ಗೆ ವಿಜಯ್ ಕಿರಣ್ನಪುರ್ ಸರ್ಗೆ ಯಶ್ ಸರ್ಗೆ ಬಿಟ್ಟಿದ್ದರು ಅಂದರೆ ಅವರು ಮಾಡೋಕ್ಕೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಸೂಕ್ಷ್ಮತೆ ಬಂದಿದೆ ಸೊ ಆದಷ್ಟು ಬೇಗ ಮಾಡ್ಬೇಕು ಅನ್ನೋದು ಅವ್ರಿಗೂ ಇದೆ ನೀವೇ ನೋಡ್ತೀರಲ್ಲ ಕೆಲಸದ ಒತ್ತಡ ಅವರು ಅವ್ರ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಇವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಮೊನ್ನೆ ಯಾವುದೋ ಒಂದು ಸಂದರ್ಭದಲ್ಲಿ ಸರ್ ಪ್ರೊಡ್ಯೂಸರ್ ಸರ್ ಸಿಕ್ಕಾಗ ಅವ್ರು ತಮಾಷೆ ಮಾಡ್ತಾ ಹೇಳಿದ್ರು ಪಾರ್ಟ್ ತ್ರೀಗೆ ರೆಡಿ ಬಿಡಿ ಅಂತ ಸೊ ಖುಷಿ ಆಯ್ತು ನಮಗೂ ಕೂಡ ನಾವು ಕೂಡ ಆದಷ್ಟು ಬೇಗ ಬರಲಿ ಪಾರ್ಟ್ ತ್ರೀ ಅಂತ ಕಾಯ್ತಾ ಇದ್ದೀವಿ ಸರ್ ನಿಮ್ಮಷ್ಟೇ ನಾವು ಕುತೂಹಲ ಆಗಿದ್ದೀವಿ ಮಾಡ್ಲಿಕ್ಕೆ ನೋಡಲಿಕ್ಕೆ ಹಾಂ ಸರಿಯಾದ ಬಿಗ್ ಬಾಸ್ ಇದು ಅವ್ರ ವಿಶೇಷ ನಿನ್ನೆ ಟಾಕ್ಸಿಕ್ಸ್ ಒಂದು ಗಿಮ್ಸ್ ಬಿಡುಗಡೆ ಮಾಡಿದ್ರು ನೋಡುದ್ರ ಹೌದ್ ಸರ್ ನೋಡ್ರಿ ನೆನ್ನೆ ಬೇರೆ ಅವ್ರ ಬರ್ತಡೇ ಇತ್ತು ವಿಶೇಷ ಏನ ಮಾಡಿದ್ರ ಹಾ ಸರ್ ನಾನು ವಿಶೇಷ ಅಂದ್ರೆ ನಮ್ಮ ನೇರ್ವಾಗಿ ಸಿಕ್ಕಿಲ್ಲ ಪ್ರಥಮ ಮೊಬೈಲ್ಗಳಲ್ಲಿ ವಿಶೇಷ ಹಾಕೊಂಡಿದ್ದೀವಿ ಮಾಡಿದ್ದೀವಿ ವಿಶೇಷ ಆಲ್ಮೋಸ್ಟ್ ಕರ್ನಾಟಕದ ಜನತೆ ಮತ್ತು ಆ ಕಲೆಗೆ ಸಂಬಂಧಪಟ್ಟವ್ರೆಲ್ರು ಮತ್ತೆ ಕನ್ನಡ ಇಂಡಸ್ಟ್ರಿ ಅವ್ರು ಎಲ್ರೂನು ಅವ್ರನ್ನ ವಿಶ್ ಮಾಡಿರ್ತಾರೆ ನಾವು ಕೂಡ ಅದೇ ತರ ವಿಶ್ ಮಾಡಿದ್ವಿ ಒಳ್ಳೇದಾಗಲಿ ಅಂತ ಅವ್ರು ಬರ್ತಾರೆ ಅವರು ಪಾಪ ಬರ್ತಡೇ ಇಂದ ಕೆಲವರೆಲ್ಲಾ ಅಭಿಮಾನಿಗಳು ನೀವು ನೋಡಿದ್ರಿ ಹಿಂದೆ ಹಿಂದಿನ ವರ್ಷ ಆಗಿದ್ರು ಅನಾಹುತ ಈ ವರ್ಷ ಆಗಬಾರ್ದು ಕಾರಣಕ್ಕೆ ಅವರು ದೂರ ಹೋಗಿ ಬರ್ತಡೆಯನ್ನು ಆಚರಣೆ ಮಾಡ್ಕೋತಾ ಇದಾರೆ ದೊಡ್ಡ ಗುಣ ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅಂತ ಸೊ ಬರ್ತಡೆಗೋಸ್ಕರ ಅವರು ಗ್ಲಿಮ್ಸ್ ಬಿಟ್ಟಿದ್ದಾರೆ ಆಲ್ಮೋಸ್ಟ್ ಇಂಡಿಯಾದ ಎಲ್ಲಾ ರಸಿಕರು ಇಷ್ಟಪಟ್ಟಿದ್ದಾರೆ ಇಷ್ಟ ಆಗೋ ಥರ ಮಾಡ್ತಾ ಇದಾರೆ ಅದು ಚೆನ್ನಾಗಿ ಬಂದಿದೆ ಒಂಥರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ